ಗುಮ್ಮದಿಂದ ತುದಿ ಐತಲ್ಲ, ಈ ತುದಿಯಿಂದ ಸೂರ್ಯನ ಕಿರಣ ಎಲ್ಲಿ ಬೀಳ್ತೈತಿ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ದು ಹೊಸ ವಿಡಿಯೋದಾಗ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಇದು ಅಫ್ಜಲ್ ಖಾನಿನ ಒಂದು ಸಮಾಧಿ ಸ್ಥಳ ಆಗಿತ್ತಪ್ಪ ಅಂದ್ರೆ ಏನು ಅಂದ್ರೆ, ಅಫ್ಜಲ್ ಖಾನ್ ಅವರು ಇಲ್ಲೇ ನಂದು ಸಮಾಧಿ ಆಗ್ಬೇಕಂತೇಳಿ ಮುಂಚೆನೇ ಅವರು ತೀರ್ಮಾನ ಮಾಡ್ಕೋತಿದ್ರು. ಅದಕ್ಕಾಗಿ ಕಟ್ಟಿರುವಂಥದ್ದು ಇದೊಂದು ಸಮಾಧಿ ಸ್ಥಳ. ಆದರೆ ಇಲ್ಲಿ ಯಾರ ಸಮಾಧಿ ಐತಂದ್ರೆ ಇಲ್ಲಿ ಯಾರ್ದು ಸಮಾಧಿ ಇಲ್ಲ. ಇಲ್ಲಿ ಬರೇ ಡಮ್ಮಿ ಅಂದ್ರೆ ಖುಲ್ಲಾ ಒಂದು ಸಮಾಧಿ ಒಳಗ ಚಿನ್ನ ಆಭರಣ ಅದು ಹಾಕಿ ಇಡ್ತಾರಂತ ಹೇಳಿ ಸಾಕಷ್ಟು ಜನ ಇಲ್ಲಿ ಒಳಗ ಅದನ್ನ ಹಡ್ಡಿ ನೋಡ್ಯಾರ. ಅಫ್ಜಲ್ ಖಾನಿನ ಬಗ್ಗೆ ಮತ್ತೆ ಶಿವಾಜಿ ಮಹಾರಾಜರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಈ ವಿಡಿಯೋದಾಗ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಕಂಟಿನ್ಯೂ ಆಗಿ ನೋಡ್ತೀರಿ. ಈ ಒಂದು ವಿಜಯಪುರ ಅಂದ್ರೆ ಬಿಜಾಪುರ ಭಾಗಕ್ಕೆ ಆದಿಲ್ ಶಾಹಿ ಅವರು ಆಳ್ತಿರ್ತಾರೆ. ಸೊ ಇದು ಒಂದು ಕೂಡ ಪ್ರದೇಶನ ಗೆಲ್ಬೇಕು, ಈ ಒಂದು ಪ್ರದೇಶನ ವಶ ಪಡ್ಕೋಬೇಕಂತ ಹೇಳಿ ನಮ್ಮ ಶಿವಾಜಿ ಮಹಾರಾಜರು ಏನ್ ಮಾಡ್ತಾರೆ ಅಂದ್ರೆ ಒಂದು ಯುದ್ಧದ ಪತ್ರವನ್ನು ಆದಿಲ್ ಶಾಹಿ ಅವ್ರಿಗೆ ಕಳಿಸ್ತಾರೆ. ಸೊ ಆದಿಲ್ ಶಾಹಿ ಅವರಿಗೆ ಕಳಿಸಿದ ತಕ್ಷಣ ಅಲ್ಲಿರುವಂಥ ಸೇನಾಧಿಪತಿ ಸಾಕಷ್ಟು ಜನರು ಕೇಳ್ತಾರೆ, ಶಿವಾಜಿ ಮಹಾರಾಜರ ವಿರುದ್ಧ ಯಾರಾದರೂ ಯುದ್ಧಕ್ಕೆ ಹೋಗ್ತೀರಾ ಅಂತ ಕೇಳೋಣ. ಸಾಕಷ್ಟು ಜನ ಹೋಗಲ್ಲ, ಹಿಂಗ ಹಂಗ ಅಂಥೇಳಿ ಅದನ್ನ ನಿರಾಕರಿಸ್ತಾರೆ. ಸೊ ಅಫ್ಜಲ್ ಖಾನ್ಗೆ ಏನ ಅನಿಸ್ತಿದೆ ಅಂದ್ರೆ 7 ಫೂಟಿನ ಒಂದು ಎತ್ತರವಾದ ಒಂದು ಬಲಿಷ್ಠವಾದ ವ್ಯಕ್ತಿ ಇರ್ತಾನ. ಸೊ ಆ ವ್ಯಕ್ತಿಗೆ ಏನ್ ಮಾಡ್ತಾರಂದ್ರೆ ಇವರು ಒಂದು ಆಫರ್ ಕೊಡ್ತಾರೆ. ಅಂದ್ರೆ ಶಿವಾಜಿ ಮಹಾರಾಜರ ವಿರುದ್ಧ ನೀವು ಹೋದೆ ಅಂದ್ರೆ ನಿಮ್ಗೆ ಅರ್ಧ ರಾಜ್ಯ ಕೊಡ್ತೀನಿ, ಈ ರೀತಿ ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ ಯಾರು, ಆದಿಲ್ ಶಾಹಿ ಅವರು. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ ಇವರು ದರ್ಬಾರ್ ಹಾಲಲ್ಲಿ ಹೋಗಿ ಒಂದು ದರ್ಬಾರ್ ನಡೆಯುವಾಗ ಅಂದ್ರೆ ಸಭಾಂಗಣ ನಡೆಯುವಾಗ ಅಲ್ಲಿ ಹೋಗಿ ಅಲ್ಲಿ ಎಲೆ ಇಟ್ಟಿರ್ತಾರೆ. ಎಲೆ ಯಾಕೆ ಇಟ್ಟಿರ್ತಾರೆ ಅಂದ್ರೆ ಯಾರಾದ್ರೂ ಯುದ್ಧ ಸ್ವೀಕರಿಸಿದ್ರೆ ಆ ಎಲೆಯನ್ನು ತಗೊಂಡು ಎಲೆ ತಿಂದಿವಪ್ಪ ಅಂದ್ರೆ ಸ್ವೀಕರ್ಷಣ, ಯುದ್ಧವನ್ನು ಸ್ವೀಕರಿಸ್ಯಾರ ಅಂತೇಳಿ ಆ ರೀತಿ ಅವಾಗ ಇತ್ತು, ಒಂದು ರೂಲ್ಸ್ ಇತ್ತು. ಸೊ ಅವಾಗ ಏನಾಗತ್ತಂದ್ರೆ ಯುದ್ಧಕ್ಕೆ ಹೋಗ್ಬೇಕು, ಇವಾಗ ಸ್ವೀಕರಿಸ್ಯಾರ ಅಂದ್ರೆ ಹೋಗ್ಬೇಕು ಯುದ್ಧಕ್ಕೆ. ಸೊ ಶಿವಾಜಿ ಮಹಾರಾಜ ವಿರುದ್ಧ ಯುದ್ಧಕ್ಕೆ ಹೋಗ್ತಾರೆ. ಸೊ ಹೋಗುವಾಗ ಅವ್ರ ತಲೆಯಲ್ಲಿ ಏನಿರುತ್ತಂದ್ರೆ ಒಂದು ಜ್ಯೋತಿಷ್ಯರಿಗೆ ಕೇಳ್ತಿರ್ತಾರೆ, ಯಾವುದೇ ಯುದ್ಧಕ್ಕೆ ಹೋಗ್ಬೇಕಾದ್ರೂ ಅಫ್ಜಲ್ ಖಾನ್ ಅವರಾಯ್ತು ಆದಿಲ್ ಶಾಹಿ ಅವರಾಯ್ತು ಒಂದು ಜ್ಯೋತಿಷ್ಯವರಿಗೆ ಕೇಳ್ತಾರೆ ಹೋಗಿ, ನಾನು ಶಿವಾಜಿ ಮಹಾರಾಜ ವಿರುದ್ಧ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಸೊ ಈ ಯುದ್ಧದಲ್ಲಿ ನನಗೆ ವಿಜಯ ಆಗುತ್ತಾ ಅಥವಾ ಸೋಲ್ತೀನೋ ಏನಂತ ಕೇಳ್ತಾರೆ ಡೌಟನ್ನು. ಕೇಳುವಾಗ ಅವರು ಜ್ಯೋತಿಷ್ಯವರು ಏನಂತಾರಂದ್ರೆ, ನೀವು ಯುದ್ಧಕ್ಕೆ ಹೋಗ್ತಿ ಆದರೆ ಜೀವಂತವಾಗಿ ಹೊಳ್ಳಿ ಬರಲ್ಲ, ಅಂದರೆ ಯುದ್ಧದಲ್ಲಿ ನೀವು ಸೋಲಾಗತ್ತೆ ಅಂತ ಹೇಳ್ತಾರೆ. ಸೊ ಸೋಲಾಗತ್ತೆ ಅಂತ ಹೇಳೋಣ, ನಾನು ಯುದ್ಧದಲ್ಲಿ ಏನಾದರೂ ಸೋತೆ ಅಂದರೆ ಅವರಿಗೆ 63 ರಾಣಿಗಳು ಇರ್ತಾರೆ. 63 ರಾಣಿಗೆ ಯಾರ ಗತಿ? ಅವ್ರಿಗೆ ಏನಾದರೂ ಶಿವಾಜಿ ಮಹಾರಾಜರು ವಶಪಡಿಸ್ಕೊಂಡ್ರೆ ಹೆಂಗೆ? ಆ್ಯಕ್ಚುಲಿ ಶಿವಾಜಿ ಮಹಾರಾಜರ ವ್ಯಕ್ತಿತ್ವದಲ್ಲಿ ಆ ರೀತಿ ಇರೋದಿಲ್ಲ.
ದುಶ್ಮನ್ಗೂ ಸುಧಾ ಅವರು ತಾಯಿ ಅಂಥೇಳಿ ಗೌರವ ಕೊಡ್ತಿರ್ತಾರೆ. ಸೊ ಅಂಥಲ್ಲಿ ಇವ್ರದ್ದೇನು ಒಂದು ವಿಚಾರ ಈ ರೀತಿ ಆಗ್ಬೋದು ಅಂಥೇಳಿ ಇಲ್ಲಿ ಲಾಸ್ಟ್ ವಿಡಿಯೋದಾಗ ನಿಮ್ಗೆ ವಿಡಿಯೋ ಮಾಡೀನಿ. ಸಾತ್ ಕಬರ್ ಬಗ್ಗೆ ಆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟೀನಿ. ಸೊ ಆ ವಿಡಿಯೋನು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಪಿನ್ ಕಮೆಂಟಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ವಿಡಿಯೋ ನೋಡಿರಿ. ಸೊ ಮುಂದೆ ಏನಾಗುತ್ತಂದರೆ ಯುದ್ಧದಲ್ಲಿ ಹೋಗ್ತಾರೆ. ಸೊ ಹೋಗೋಣ ಅಲ್ಲಿ ಅವ್ರಿಗೆ ಸೋಲಾಗುತ್ತೆ. ಸೋಲಾಗೋಕ್ಕಿಂತ ಮುಂಚೆನೇ ಇವರು ವಿಚಾರ ಮಾಡಿ ಸೋಲಾಗ್ತದಂಥೇಳಿ ಅವರು 63 ಹೆಂಡತಿಯನ್ನು ಅಲ್ಲಿ ಒಂದು ಬಾವಿ ಐತಿ, ಆ ಬಾವ್ಯಾಗ ಮುಣುಗಿಸಿ ಮುಣುಗಿಸಿ ತಂದಾಕಿ ಸಾಯಿ ಹೊಡೆದಾರಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಬಟ್ ಅದು ಯಾವ ರೀತಿ ಸಾಯಿ ಹೊಡೆದಾರ ಗೊತ್ತಿಲ್ಲ. ಅಫ್ಜಲ್ ಖಾನ್ ಅವರು ಏನು ಮಾಡ್ತಾರೆ ಅಂದರೆ ಶಿವಾಜಿ ಮಹಾರಾಜ್ಗೆ ಭೇಟಿಯಾಗಲು ಒಂದು ಪತ್ರ ಬರೀತಾರೆ. ಶಿವಾಜಿ ಮಹಾರಾಜ್ ಅವ್ರಿಗೆ ಹೇಳ್ತಾರೆ, ಪತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮ್ಮ ಕಡೆನೂ ಅಸ್ತ್ರಶಸ್ತ್ರ ಏನೂ ತರಬೇಡಿ, ನನ್ನ ಹತ್ರನೂ ಏನೂ ತರಲ್ಲ, ನಿಮ್ಮ ಕಡೆನೂ ಸೈನ್ಯ ಇರಲ್ಲ, ನಮ್ಮ ಕಡೆನೂ ಒಂದು ಸೈನ್ಯ ಇರಲ್ಲ, ಒಂದು ಶಾಂತವಾದ ಪ್ರದೇಶದಲ್ಲಿ ಹೋಗಿ ನಾವು ಮಾತುಕತೆನ ಮಾಡೋಣ, ಭೇಟಿ ನೀಡೋಣ ಅಂಥೇಳಿ ಹೇಳಿರ್ತಾರೆ. ಅವಾಗ ಶಿವಾಜಿ ಮಹಾರಾಜು ಆ ಒಪ್ಪಿಗೆ ಪತ್ರನ ಇದನ್ನು ಮಾಡ್ತಾರೆ, ಸ್ವೀಕರಿಸ್ತಾರೆ. ಓಕೆ ಸರಿ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಏನಾಗುತ್ತಂದರೆ ಶಿವಾಜಿ ಮಹಾರಾಜರಿಗೆ ಮುಂಚೆನೇ ಗೊತ್ತಿರುತ್ತೆ, ಏನಂದರೆ ಇಲ್ಲಿ ಏನಾದರೂ ಷಡ್ಯಂತ್ರ ಮಾಡ್ಬೋದು ಇವರು ಅಂಥೇಳಿ ಅವ್ರೇನು ಮಾಡ್ತಾರೆ ಅಂದರೆ, ಒಂದು ಅವರು ಹಾಕೊಂಡಿರೋ ಒಂದು ಸಮವಸ್ತ್ರದಲ್ಲಿ ಒಳಗೆ ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಥರ ಕೆಬ್ಬಣದೊಂದು ಲೋಹದ ಒಂದು ಜಾಕೆಟನ್ನು ರೆಡಿ ಮಾಡ್ಕೋತಾರೆ. ಅದೇ ರೀತಿ ಕೈಯಲ್ಲಿ ಒಂದು ಬಾಗನಕ್ ಅಂತೇಳಿ ಒಂದು ಇದನ್ನು ಅಸ್ತ್ರವನ್ನು ಹಾಕೊಂಡಿರ್ತಾರೆ. ಅಂದರೆ ಮೇಲೆ ನೋಡಿದರೆ ಇದು ಉಂಗುರ ಥರ ಕಾಣುತ್ತೆ, ಆದರೆ ಒಳಗಿರೋದು ಈ ರೀತಿ ಒಂದು ಹುಲಿಯ ಉಗುರು ಥರ ಒಂದು ಅಸ್ತ್ರವನ್ನು ಇಟ್ಕೊಂಡಿರ್ತಾರೆ. ಸೊ ಆವಾಗ ಅಫ್ಜಲ್ ಖಾನ್ ಅವರು ಶಿವಾಜಿ ಗಲೆ ಮಿಲೋ ಅಂತ ಹೇಳ್ತಾರೆ. ಅವಾಗ ಇವ್ರು ಏನು ಮಾಡ್ತಾರೆ, ಅಪ್ಕೋತಾರೆ ಶಿವಾಜಿ ಮಹಾರಾಜ್ ಅವರು. ಅಪ್ಕೊಂಡ ತಕ್ಷಣ ಅವ್ರು ಏನು ಮಾಡ್ತಾರೆ, ಹಿಂದಿಂದ ಬೆನ್ನಿಗೆ ಚೂರಿ ಹಾಕಲು ಟ್ರೈ ಮಾಡ್ತಾರೆ. ಸೊ ಚೂರಿ ಹಾಕುವಾಗ ಅದು ಚೂರಿ ಹೋಗಲ್ಲ, ಯಾಕಂದರೆ ಕೆಬ್ಬಣದೊಂದು ಇದು ಇರುತ್ತೆ, ಜಾಕೆಟ್ ಇರುತ್ತೆ. ಸೊ ಆದ್ದರಿಂದ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ ಅಂದರೆ, ಅವರ ಒಂದು ಧರಿಸಿರುವಂಥ ಒಂದು ಉಗುರು, ಹುಲಿಯ ಉಗುರನ್ನು ತಗೊಂಡು ಹೊಟ್ಟಿಗೆ ಹಿಂಗೆ ಒತ್ತಿಗೆ ಹಿಂಗೆ ಹಿಡಿದು ಬಿಗಿದು ಬಿಡ್ತಾರೆ. ಸೊ ಅಲ್ಲಿ ಅಫ್ಜಲ್ ಖಾನಿನ ಅಂತ್ಯ ಆಗುತ್ತೆ. ನವೆಂಬರ್ 10, 1659ರಲ್ಲಿ ಮರಣ ಹೊಂದ್ತಾರೆ. ಸೊ ಇದಕ್ಕೆ ಏನಂತ ಕರೀತಾರೆ ಅಂದರೆ cenotaph ಅಂತ ಕರೀತಾರೆ. ಯಾಕೆ ಆ ರೀತಿ ಕರೀತಾರೆ ಅಂದರೆ ಅವ್ರದ್ದು ಇಲ್ಲಿ ಸಮಾಧಿ ಇಲ್ಲ. ಸೊ ಇದ್ದಿದ್ದರೆ ನಾವು ಸ್ಮಾರಕ ಅವ್ರದ್ದೊಂದು ಸಮಾಧಿ ಅಂತ ಕರಿಬೋದಾಗಿತ್ತು. ಈ ಒಂದು ಸ್ಮಾರಕ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನು ಅಫ್ಜಲ್ ಖಾನ್ ಅವರು ಮರಣ ಹೊಂದೋಕ್ಕಿಂತ ಮುಂಚೆನೇ ಈ ಒಂದು ಸ್ಮಾರಕನ ರೆಡಿ ಮಾಡಿರ್ತಾರೆ. ಯಾಕಂದರೆ ಏನಾದರೂ ನನಗೆ ಮರಣ ಹೊಂದರೆ ಇಲ್ಲೇ ನನ್ನ ಸಮಾಧಿ ಆಗಬೇಕು ಅಂತ ಹೇಳಿ ಇದನ್ನು ಕಟ್ಸಿರ್ತಾರೆ. ಸೊ ಕೆಲವು ಕಾರಣದಿಂದ ಏನಾಗತ್ತಂದ್ರೆ ಅವರು ಇಲ್ಲಿ ಮರಣ ಹೊಂದಲ್ಲ. ಹಿಂಗಾಗಿ ಅವರು ಮಹಾರಾಷ್ಟ್ರದ ಒಂದು ಪ್ರತಾಪ್ಗಢಲ್ಲಿ ಅವರು ಮರಣ ಹೊಂದಿರ್ತಾರೆ. ಸೊ ಅವ್ರಿಗೆ ಅಲ್ಲೇ ಸಮಾಧಿಯನ್ನು ಮಾಡ್ತಾರೆ. ಸೊ ಇಲ್ಲಿ ಏನಿದೆ, ಇಲ್ಲಿ ಏನು ಸ್ಪೆಷಲ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ನೀವು ನೋಡ್ಬೋದು, ಇಲ್ಲೆಲ್ಲ ಅಡ್ಡ್ಯಾರ ಅಂತ ಅವಾಗಲೇ ಹೇಳ್ದೆ ನಾನು. ಇವೆಲ್ಲ ಸಮಾಧಿಗಳಿದ್ದು, ಬಟ್ ಇಲ್ಲಿ ಯಾರ್ದು ಸಮಾಧಿ ಇಲ್ಲ. ಆದರೆ ಇದನ್ನು ಒಂದು ಕಟ್ಟಿರುವಂಥದ್ದು ಒಂದು ಸ್ಮಾರಕ ಖುಲ್ಲಾ ಬಿಡಬಾರ್ದು ಅಂತ ಹೇಳಿ ಅವ್ರು ಏನು ಮಾಡಿರ್ತಾರೆ, ಆಗಿನ ಕಾಲದ ಜನ ಇದ್ರ ಒಳಗಡೆ ಚಿನ್ನ ಮುತ್ತು ರತ್ನಗಳೆಲ್ಲ ಹಾಕಿ ಒಂದು ಅವರ ಹೆಸರಲ್ಲೇ ಇದನ್ನ ಮಾಡಿ ಒಂದು ಮೇಲೆ ಟೋಮನ್ನು ಹಾಕಿರ್ತಾರೆ. ಬಟ್ ಇಲ್ಲಿ ಸ್ಥಳೀಯ ಜನರು ಏನು ಮಾಡ್ಯಾರ ಅಂದ್ರೆ ಇದನ್ನ ಹಡ್ಡಿ ನೋಡ್ಯಾರ, ಏನು ಸಿಕ್ಕದೋ ಗೊತ್ತಿಲ್ಲ. ಬಟ್ ಒಳಗೆ ನಿಮ್ಗೆ ತೋರಿಸ್ತೀನಿ, ಒಳಗೆ ಏನೇನು ಐತಿ ಬರ್ರಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಸಮಾಧಿ ಐತಿ, ಅಲ್ಲೊಂದು ಸಮಾಧಿ ಐತಿ. ಬಟ್ ಇಲ್ಲಿನೂ ಇದ್ದು ಸಮಾಧಿಗಳು, ಅದ್ರ ಹಡ್ಡಿ ನೋಡ್ಯಾರ, ನಿಧಿ ಗಿಧಿ ಸಿಕ್ಕಿರ್ಬೋದು, ಏನೋ ಒಂದು ಅವ್ರದ್ದು ಖುಷಿ, ಅವ್ರದ್ದು ಏನೋ ಆಸೆ ಸಿಗ್ಬೋದು ಅಂತೇಳಿ ಈ ರೀತಿ ಮಾಡ್ಯಾರ. ಬಟ್ ಈ ರೀತಿ ಐತಿಹಾಸಿಕ ಸ್ಥಳದಲ್ಲಿ ಈ ರೀತಿ ಯಾರು ಮಾಡಬಾರ್ದು ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಅದೇ ರೀತಿ ಇಲ್ಲಿ ಮ್ಯಾಲ ನೋಡ್ಬೋದು ಫ್ರೆಂಡ್ಸ್, ನೀವು ಎಷ್ಟು ಕ್ಲೀನಾಗಿ ಒಂದು ಡಿಸೈನ್ ಮಾಡ್ಯಾರ, ಒಂದು ಪೇಂಟಿಂಗ್ ಮಾಡ್ಯಾರ. ಇನ್ನೂವರೆಗೂ ಅದನ್ನು ಒಂದು ಚೆನ್ನಾಗಿ ಕಾಣ್ತಾ ಇದೆ, ನೋಡ್ಬೋದು. ಅದು ಎಷ್ಟು ಚೆನ್ನಾಗಿ ಕಮ್ಮಲ್ಲದೊಂದು ಕೆತ್ತನೆ ಮಾಡ್ಯಾರ. ಇಲ್ಲಿ ಏನೈತಂದ್ರೆ ಇದು ಫೌಂಟೇನ್ ಐತಿ. ಎಲ್ಲೆಲ್ಲಿ ಸ್ಮಾರಕ ಮತ್ತು ಸಮಾಧಿ ಇರುತ್ತೆ ಅಲ್ಲಿ ಇದೊಂದು ಫೌಂಟೇನ್ ಇರುತ್ತೆ, ಇದೊಂದು ಪ್ರಾರ್ಥನಾ ಮಂದಿರ ಇರುತ್ತೆ. ಇಲ್ಲೆಲ್ಲ ನೋಡ್ಬೋದು ಮೇಲೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ವಿಷಯ ಐತಿ ಇಲ್ಲಿ. ಏನಪ್ಪಾ ಅಂದ್ರೆ ಇದು ಪೈಪ್. ಈಗಿನ ಕಾಲದ ಪೈಪ್ ನೋಡ್ಬೋದು ನೀವು, ಪ್ಲಾಸ್ಟಿಕ್ದು ಬರುತ್ತೆ. ಆದ್ರೆ ಇಲ್ಲಿ ನೋಡ್ಬೋದು ಕಲ್ಲಿನ ಒಳಗೆ ಕೆತ್ತಿ ಒಂದು ಪೈಪ್ ಮುಖಾಂತರ ಮಾಡ್ಕೊಂಡಾರ. ಇದು ಕೂಡ ಪೈಪೇ ಐತಿ. ಕಂಪ್ಲೀಟ್ ಆಗಿ ನೋಡ್ಬೋದು, ಇದು ಪೈಪ್ ಕಾಣ್ತದ. ಇಲ್ಲಿನೂ ಪೈಪ್ ಐತಿ. ಇದು ಏನಪ್ಪಾ ಅಂದ್ರೆ ನೀರ್ ಹೆಚ್ಚಾದ್ರೆ ಇದನ್ನು ಪಂಪ್ ಮಾಡಿ ಹೊರಗೆ ತೆಗಿತಾರೆ. ಇಲ್ಲಿ ಪ್ರಾರ್ಥನಾ ಮಂದಿರ ಐತಿ, ಪ್ರಾರ್ಥನೆ ಮಾಡಕ್ಕೆ. ಅವಾಗಿನ ಕಾಲದಾಗ ನಿಧಿ ಗಿಧಿ ಯಾವ ರೀತಿ ಮುಚ್ಚಿಡ್ತಿದ್ರಪ್ಪ ಅಂದ್ರ, ಇಲ್ಲಿ ನೀವು ಒಂದ್ ನಿಮಿಷ ಫ್ರೆಂಡ್ಸ್ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಮ್ಯಾಲ ಗುಮ್ಮಜಿಂದ ತುದಿ ಐತಲ್ಲ, ಈ ತುದಿಯಿಂದ ಸೂರ್ಯನ ಕಿರಣ ಎಲ್ಲಿ ಬೀಳ್ತೈತಿ, ಎಕ್ಸಾಂಪಲ್ ಇಲ್ಲಿ ಬಿತ್ತಂತಿಕೋ, ಅಲ್ಲಿ ಹಡ್ಡಿ, ಅಲ್ಲಿ ಏನಪ್ಪಾ ಅಂದ್ರ ನಿಧಿ ಆಯ್ತು, ಬಂಗಾರ ಆಯ್ತು, ಅಲ್ಲಿ ಒಳಗ ಹಾಕ್ತಿದ್ರು. ಸೊ ಈ ರೀತಿ ಅವಾಗ ಚಿನ್ನ ಆಭರಣ ನಿಧಿ ಎಲ್ಲ ಮುಚ್ಚಿಡ್ತಿದ್ರು. ಫ್ರೆಂಡ್ಸ್, ಇಲ್ಲಿ ಆ ರೀತಿ ಒಂದು ಇಂಟ್ರೆಸ್ಟಿಂಗ್ ಆಗಿ ಏನಿಲ್ಲ. ಜಸ್ಟ್ ಇಲ್ಲಿರೋದು ಅಫ್ಜಲ್ ಖಾನ್ ಅವ್ರದ್ದು ಒಂದು ಸಮಾಧಿ ಸ್ಥಳ. ಬಟ್ ಸಮಾಧಿ ಇಲ್ಲಿಲ್ಲ, ಅವ್ರು ಅನ್ಕೊಂಡಿದ್ರು ಇಲ್ಲೇ ಸಮಾಧಿ ಆಗ್ಬೇಕಂತ ಹೇಳಿ, ಬಟ್ ಇಲ್ಲಿ ಆಗ್ಲಿಲ್ಲ. ಸೊ ಇಲ್ಲಿ ನೋಡಕ್ ನಿಮ್ಗೆ ಗೋರಿ ನೋಡ್ಬೋದು ಇಲ್ಲಿ, ಮತ್ತು ಮ್ಯಾಲೆ ಪೇಂಟಿಂಗ್ ಅದು ನೋಡ್ಬೋದು ಅಷ್ಟೇ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮುಖಾಂತರ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.